ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ. ಒಳ ಮೀಸಲಾತಿಯ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದಾದ ನಂತರ ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ದೀರಾ ನೀವು. ಓಕೆ, ಎಲ್ರಿಗೂ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಟಿ ಇ ಟಿ ಯಾವಾಗ ಕಾಲಾಗುತ್ತೆ ಅಂತ ಫಸ್ಟ್ನೇ ಕ್ವಶನು. ಇನ್ನು ಸೆಕೆಂಡ್ ಕ್ವಶನ್ ಬಂದುಬಿಟ್ಟು ಪಿ ಯು ಯಾವಾಗ ಕಾಲಾಗುತ್ತೆ ಅಂತ ಇನ್ನು ಎರಡನೇ ಕ್ವಶನ್ನು. ಇನ್ನು ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ? ಈ ಇದಂತೂ ಇಂಪ ವೆರಿ ವೆರಿ ಇಂಪಾರ್ಟೆಂಟು. ಇದೆಲ್ಲ ಮುಗಿದ್ರೆ, ಒಳ ಮೀಸಲಾತಿ ಮುಗಿದ್ರೆ ನಿಮ್ಮ ಎಲ್ಲ ಕಾಲ್ form ಕೂಡ ಆಗೋದು. ಇದೆಲ್ಲದನ್ನು ಕೂಡ ಹೇಳ್ತೀನಿ ಇದೇ ವಿಡಿಯೋದಲ್ಲಿ. ಇನ್ನು ಜಿ ಪಿ ಟಿ ಮತ್ತು ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೆ C and R rule change ಆಗುತ್ತಾ ಅಂತಲೂ ಕೇಳ್ತಾ ಇದ್ದರೆ, ಅದೆಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಒಂದೊಂದಕ್ಕೆ ಕ್ವಶನ್ಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸು ಬರ್ತಾ ಹೋಗುತ್ತೆ. ವಾಟ್ಸಪ್ಪಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕೂಡ ನೀವು ಹೋಗಿ ನೀವು ಜಾಯ್ನ್ ಆಗ್ಬೋದು. ಓಕೆನಾ? ಫಸ್ಟ್ ಕ್ವಶನ್ ಬಂದುಬಿಟ್ಟು ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅಂತ ಕೇಳ್ತಾ ಇದ್ದೀರಾ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲ ನೇಮಕಾತಿ ಆಗಬೇಕು ಅಂದರೆ ನಿಮಗೆ ಒಳ ಮೀಸಲಾತಿ ಏನು ಪ್ರೋಸೆಸ್ ಇದೆಯಾ ಅದು ಮುಗಿದ್ರೆ ಮಾತ್ರ ನೀವು ನೆಕ್ಸ್ಟು ಫರ್ದರ್ ಏನಾದರೂ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತಪ್ಪ ಅಂದರೆ ನೋಡಿ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತಪ್ಪ ಅಂದರೆ ಓಕೆ, ಎಲ್ಲ ಪ್ರೋಸೆಸ್ಸು ಕೂಡ ಆಗಿದೆ. ಒಳ ಮೀಸಲಾತಿಗೆ ಏನೇನು ಮಾಡಬೇಕು ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಓಕೆ, ಫೆಬ್ರವರಿ ಎಂಡಂಗೆ ಫೆಬ್ರವರಿ ಎಂಡಂಗೆ ಏನು ಮಾಡ್ತಾರೆ ಅಂದರೆ ಒಳ ಮೀಸಲಾತಿ ಎಲ್ಲ ಪ್ರೋಸೆಸ್ಸು ಮುಗಿಯುತ್ತೆ. ಓಕೆ, ಜಾನ್ವರಿ ಹಂಗೆ ಮುಗಿಯುತ್ತೆ. ಇನ್ನು ಫೆಬ್ರವರಿಯಲ್ಲಿ ಯಾವುದಾದ್ರೂ ಆಕ್ಷೇಪಣೆಗಳಿದ್ದರೆ, ಒಳ ಮೀಸಲಾತಿಯ ಬಗ್ಗೆ ಯಾವುದಾದ್ರೂ ಆಕ್ಷೇಪಣೆಗಳಿದ್ದರೆ, ಸೊ ಅದನ್ನು ಕೂಡ ತಗೊಂಡು ತುಂಬ ಒಳ ಮೀಸಲಾತಿ ಪ್ರೋಸೆಸ್ ಎಷ್ಟು ಫಾಸ್ಟ್ ಇದೆ ಅಂದರೆ ಅಷ್ಟು ಫಾಸ್ಟ್ ಇದೆ. ಏಕೆಂದರೆ ಬೇಗ ಮುಗಿಸ್ಬೇಕು ಅಂತ ಹೇಳಿ ತುಂಬ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅಂದರೆ ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ಒಳ ಮೀಸಲಾತಿ ಅನ್ನೋ ವರ್ಡೇ ಇರಲ್ಲ. ಏಕೆಂದರೆ ಎಲ್ಲ ಒಳ ಮೀಸಲಾತಿದು ಎಲ್ಲ ಪ್ರೋಸೆಸ್ನೂ ಕೂಡ ಫೆಬ್ರವರಿ ಎಂಡಿಗೆ ಮುಗಿಸಿರ್ತಾರೆ. ಇನ್ನು next question, T E T ಯಾವಾಗ ಕಾಲಾಗುತ್ತೆ ಅಂತ ಕೇಳ್ತಿದ್ರೆ, ಟಿ ಇ ಟಿ ಪ್ರೋಸೆಸ್ಸಿಂಗಲ್ಲಿದೆ. ಓಕೆನಾ? ಎಲ್ಲರೂ ಕೂಡ ಏನು ಏನು ಹೇಳ್ತಿದ್ದಾರೆ ಅಂದರೆ ಶಿಕ್ಷಕರ ನೇಮಕಾತಿ ಆಗೋ ಅಷ್ಟರಲ್ಲಿ ಇನ್ನೊಂದು ಟಿ ಇ ಟಿನ ಮಾಡಿ ಅಂತ ಹೇಳಿ ಮಧು ಬಂಗಾರಪ್ಪರವರಿದ್ದಾರಲ್ಲ, ಸೊ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಸೊ ಟಿ ಇ ಟಿ ಇಲ್ಲ, ನಮಗೆ ಟಿ ಇ ಟಿ ಆಗಿಲ್ಲ, ನಮಗೆ ಇನ್ನೊಂದು ಟಿ ಇ ಟಿನ ಮಾಡೋದ್ರಿಂದ ನಾವು ಕೂಡ ಎಕ್ಸಾಮ್ ಬರಿಬೋದು ಅಂತ ಹೇಳಿ ಮನವಿಯನ್ನು ಸಲ್ಲಿಸ್ತಿದ್ದಾರಂತೆ. ಹಾಗಾಗಿ ಟಿ ಇ ಟಿನ ನೀವು ವೆಬ್ಸೈಟಲ್ಲಿ ಹೋಗಿ ನೋಡ್ಬೋದು, ಪ್ರೋಸೆಸ್ ಅಂತ ಅದರಲ್ಲಿ ವೆಬ್ಸೈಟಲ್ಲಿ ಶೋ ಆಗ್ತಾ ಇದೆ. ನೀವು ಕೂಡ ಬೇಕಾದ್ರೆ ಹೋಗಿ ಸರ್ಚ್ ಮಾಡಿ, ಪ್ರೋಸೆಸ್ ಅಂತ ಶೋ ಆಗ್ತಾ ಇದೆ. ಹಾಗಾಗಿ ಟಿ ಇ ಟಿ ಕಾಲ್ ಆಗೋ ಆಗೇ ಆಗುತ್ತೆ, ಯಾವುದೇ ರೀತಿಯ ಡೌಟ್ ಬೇಡ. ಓಕೆನಾ? ಟಿ ಇ ಟಿಗೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿದ್ದಿದ್ರೆ ಜಾಯ್ನ್ ಆಗಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತಿರ್ತೀನಿ, ಅಲ್ಲಿ ಹೋಗಿ ಕೂಡ ನೀವು ಜಾಯ್ನ್ ಆಗ್ಬೋದು. ಎಲ್ಲ ರೀತಿಯ ಆನ್ಲೈನ್ ಕ್ಲಾಸ್ ಇರುತ್ತೆ, ಮೆಟೀರಿಯಲ್ ಇರುತ್ತೆ, ಟೆಸ್ಟ್ ಇರುತ್ತೆ. ಇನ್ನು ನಿಮ್ಮ first question T E T ಯಾವಾಗ ಕಾಲಾಗುತ್ತೆ ಅನ್ನೋದಕ್ಕೆ ಆನ್ಸರ್ ಮಾಡಿದ್ದೀನಿ. ಇದು ಅಪ್ರೋಪ್ರಿಯೇಟ್ ಅಥೆಂಟಿಕ್ ಇನ್ಫಾರ್ಮೇಷನ್ ಆಗಿರೋದ್ರಿಂದ ಸೊ ಇದರಲ್ಲಿ ಬರ್ತಕ್ಕಂಥದ್ದು ಎಲ್ಲದೂ ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಇನ್ನು C and R rule second question, H S T R ಯಾವಾಗ ಕಾಲಾಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಎಚ್ ಎಸ್ ಟಿ ಆರ್ ಮತ್ತು ಪಿ ಯು ಯಾವಾಗ ಕಾಲಾಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೋ, ಫೆಬ್ರವರಿಯಲ್ಲಿ ಮುಗ್ದಾದ ತಕ್ಷಣ ಒಂದು ಸಿ ಆ್ಯಂಡ್ ಆರ್ ರೂಲ್ನ ರೆಡಿ ಮಾಡ್ತಾ ಇದ್ದಾರೆ. ಸಿ ಆ್ಯಂಡ್ ಆರ್ ರೂಲ್ ಹೆಂಗಿರುತ್ತೆ ಅಂದರೆ, ಸೊ ಯಾವುದೇ ಥರ ಕನ್ಫ್ಯೂಷನ್ನು ಕೋರ್ಟಿಗೆ ಹೋಗಿರಬಾರ್ದು ಯಾರು ಕೂಡ. ಆ ರೀತಿ ಸಿ ಆ್ಯಂಡ್ ಆರ್ ರೂಲ್ನ ಪಿ ಜಿ ಟಿಗೆ, ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೆ ಮತ್ತು ಜಿ ಪಿ ಟಿಗೆ ಅಂದರೆ ಎರಡಕ್ಕೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಆ ಸಿ ಆ್ಯಂಡ್ ಆರ್ ರೂಲು ಅಂದರೆ ಈಗ ನೋಡಿರ್ಬೋದು ನೀವೇ, ಎಷ್ಟೆಲ್ಲ ಹೆಣ್ಮಕ್ಳು ತಂದೆ ಸರ್ಟಿಫಿ ಮದುವೆ ಆಗಿದ್ರು ಕೂಡ ತಂದೆ ಸರ್ಟಿಫಿಕೇಟ್ನ ಹಾಕಿ ಏನು ಮಾಡಿದರು, ಸೊ ಅದರಲ್ಲಿ ನೋಟಿಫಿಕೇಷನ್ ಇಲ್ಲ ಅಂತ ಹೇಳಿ ತೋರಿಸಿದ್ರು. ಹಾಗಾಗಿ ತುಂಬ ಕೀನಾಗಿ ಸಿ ಆ್ಯಂಡ್ ಆರ್ ರೂಲ್ನ ರೆಡಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಜಿ ಪಿ ಟಿ ಮಾಡಬೇಕಾದ್ರೆ, ಓಕೆ, ಜಿ ಪಿ ಟಿಯಲ್ಲಿ ಲಾಸ್ಟ್ ಟೈಮು ಬಿ ಎಡಿಂದು ಟೆನ್ ಪರ್ಸೆಂಟು, ಆಮೇಲೆ ನೆಕ್ಸ್ಟ್ ಯಾವುದು ಬಿ ಎಡಿನ ಟೆನ್ ಪರ್ಸೆಂಟು ಮತ್ತು ಡಿಗ್ರಿದು ಡಿಗ್ರಿದು ಪರ್ಸೆಂಟೇಜನ್ನು ತೊಗೊತಿದ್ರು. ಅದನ್ನು ಕೈ ಬಿಡ್ತಾರಾ ಅಂತ ಕೇಳ್ತಿದ್ರೆ ಹಂಡ್ರೆಡಿಗೆ two hundred percent three hundred percent ಕೈ ಬಿಟ್ಟೇ ಬಿಡ್ತಾರೆ. ಆ ರೀತಿ ಸಿ ಆ್ಯಂಡ್ ಆರ್ ರೂಲ್ ಏನಿತ್ತು ಅದು ಪ್ರೋಸೆಸ್ ಇತ್ತು, ಅದನ್ನು ನಡೀತಾ ಇದೆ, ಅದನ್ನು ಕೈ ಬಿಡಬೇಕು ಅಂತ ನಡೀತಾ ಇದೆ. ಓಕೆನಾ? ಸೊ ಅದನ್ನು ಕೈ ಬಿಡ್ತಾರೆ. ಯಾರಿಗೆಲ್ಲ ಬ್ಯಾಕಪ್ ಸ್ಕೋರು ಕಡಿಮೆ ಇರುತ್ತೋ ಅಂಥವ್ರು ಬ್ಯಾಕಪ್ ಸ್ಕೋರ್ ಬೇಡ ಅಂತ ಹೇಳಿ ತುಂಬ ಸ್ಟ್ರೈಕ್ ಮಾಡ್ತಾಯಿದ್ರು. ಈಗ ಆ ಬ್ಯಾಕಪ್ ಸ್ಕೋರ್ನೆಲ್ಲ ಈಗ ಟಿ ಇ ಟಿದು ಲೈಕ್ ಟಿ ಇ ಟಿ ತೊಗೊತಾರೆ, ಲೈಕ್ ಇದಿರ್ಬೋದು ಬಿ ಎಡಿಂದು ಮತ್ತು ಡಿಗ್ರಿದು ಪರ್ಸೆಂಟೇಜ್ನ ನಿಮಗೆ ತೊಗೊತಾ ಇದ್ರು. ಸೊ ಅದನ್ನು ಕೈ ಬಿಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಅದನ್ನು ತೊಗೊಳಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದು ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಇನ್ನು ಮೂರನೇ ಕ್ವಶನ್ ಬಂದುಬಿಟ್ಟು ಪಿ ಯು ಕಾಲಾಗುತ್ತಾ? ನೀವೆಲ್ಲದಕ್ಕೂ ಕೂಡ ಪ್ರಿಪೇರ್ ಆಗಿ ಸಿ ಎ ಪ್ರಿಪ್ರೇಷನ್ನ ತುಂಬ ಚೆನ್ನಾಗಿ ಇವತ್ತಿಂದನೇ ಕೂಡ ನಡೆಸಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಒಳ ಮೀಸಲಾತಿ ಆದ ತಕ್ಷಣ, ಒಳ ಮೀಸಲಾತಿಯಲ್ಲಿ ಫೆಬ್ರವರಿಲಿ ಕಂಪ್ಲೀಟ್ ಆಗುತ್ತೆ. ಫೆಬ್ರವರಿಲಿ ಕಂಪ್ಲೀಟ್ ಆದ ತಕ್ಷಣ ಪ್ರೋಸೆಸ್ ಎಲ್ಲವೂ ಕೂಡ ಸ್ಟಾರ್ಟ್ ಆಗುತ್ತೆ. ಈಗ ಟಿ ಇ ಟಿ ಇರ್ಬೋದು, ಇನ್ನು ಪಿ ಯು ಅಂತೂ ಓಕೆ, ಪಿ ಯು ಅಂತೂ ಪ್ರಬ ಏಪ್ರಿಲಲ್ಲಿ ಕಾಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಏಪ್ರಿಲಲ್ಲಿ ಕಾಲು ಆಗೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೂ ಕೂಡ ನೀವು ಫಸ್ಟ್ ಯಾವ್ದು ಕಾಲಾಗುತ್ತೆ ಅನ್ನೋದಾದರೆ ಫಸ್ಟು ಟಿ ಇ ಟಿ ಅಂತ, T E T, next P U ಕಾಲಾಗುತ್ತೆ, next ಪ್ರೈ ಪಿ ಜಿ ಟಿ ಮತ್ತು ಜಿ ಪಿ ಟಿ ಏನಿದೆಯೋ ಅದು ಕೂಡ ಕಾಲಾಗುತ್ತೆ. ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರು ಮತ್ತು ನೀವು ಇನ್ನೊಂದು ಕ್ವಶನ್, ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ ಅಂದ ತಕ್ಷಣ ಈಗ ಬಿ ಎಡ್ ಮಾಡಿರೋರೆಲ್ಲ ಏನು ಮಾಡ್ತಾಯಿದ್ದಾರೆ, ಸೊ ನಮಗೂ ಕೂಡ ಅವಕಾಶವನ್ನು ಮಾಡಿಕೊಡಿ, ನಾವು ಕೂಡ ಬಿ ಎಡ್ ಮಾಡಿದ್ದೀವಿ, ಸೊ ಹಾಗಾಗಿ ನಮಗೂ ಕೂಡ ಅವಕಾಶವನ್ನು ಮಾಡಿಕೊಡ್ರಿ ಅಂತ ಹೇಳ್ತಿದ್ದಾರೆ. ಆದರೆ ಸುಪ್ರೀಂ ಕೋರ್ಟಿನಿಂದ ಏನು ಬಂದಿದೆ, ಡಿ ಎಡ್ ಆದವ್ರಿಗೆ ಮಾತ್ರ ಪೇಪರ್ ಫಸ್ಟ್ನ ಬರೆಯೋಕ್ಕೆ ಎಲಿಜಿಬಲ್ ಇದ್ದಾರೆ ಅಂತ ಹೇಳಿ ಸುಪ್ರೀಂ ಕೋರ್ಟಿಂದ ಬಂದಿದೆ. ಆದರೆ ಟಿ ಇ ಟಿ ನಾವು ಬರಿಬೇಕಾದ್ರೆ ಎರಡು ಪೇಪರ್ನ ಬರಿತಾ ಇದ್ದೇವೆ. ಬಿ ಎಡ್ ಆದವ್ರು ಏನು ಮಾಡ್ತಾಯಿದ್ದೀವಿ ಅಂದರೆ ಈ ಕಡೆ ಪೇಪರ್ ಒನ್ನು ಬರಿತಾ ಇದ್ದೀವಿ, ಪೇಪರ್ ಟೂನ ಬರಿತಾ ಇದ್ದೀವಿ. ಆದರೆ ಸುಪ್ರೀಂ ಕೋರ್ಟಲ್ಲಿ ಹೇಳಿರೋದೇನು, ಪೇಪರ್ ಒನ್ ಯಾರಿಗೆ ಎಲಿಜಿಬಲ್ ಅಂದರೆ ಹೂವ ಯಾರು ಡಿ ಎಡನ್ನ ಕಂಪ್ಲೀಟ್ ಮಾಡಿದಾರೋ ಸೊ ಅಂಥವರು ಪೇಪರ್ ಒನ್ಗೆ ಎಲಿಜಿಬಲು, ಅವರು ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ ಆಗೋಕ್ಕೆ ಎಲಿಜಿಬಲ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಬಿ ಎಡ್ ಮಾಡಿದವ್ರು ಇಲ್ಲ, ನಮಗೂ ಕೂಡ ಅವಕಾಶನ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಏನು ಎತ್ತ ಅಂತ ಹೇಳಿ ಬಟ್ ಸುಪ್ರೀಂ ಕೋರ್ಟಿನಾಗ ಆ ರೀತಿ ಗೈಡ್ಲೈನ್ಸ್ ಬಂದಿದೆ. ಬಟ್ ಇನ್ನೂ ಏನು ಎತ್ತ ಅದು ಕೂಡ ಗೊತ್ತಿಲ್ಲ. ಯಾರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ, ಈಗ ಬಿ ಎಡ್ ಆದವ್ರಿಗೆ ಬಿ ಎ ಈಗ D Ed plus B Ed ಆದವ್ರಿಗೂ ಅವಕಾಶವನ್ನು ಮಾಡಿಕೊಡ್ತಾರೆ ಅಥವಾ ಬರೀ ಡಿ ಎಡ್ ಆದವ್ರಿಗೆ ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಅದು ಅದು ಸ್ವಲ್ಪ ಕನ್ಫ್ಯೂಷನಲ್ಲಿದೆ, ಕನ್ಫ್ಯೂಸ್ ಸ್ಟೇಟಲ್ಲಿದೆ. ಸುಪ್ರೀಂ ಕೋರ್ಟಿಂದ ಗೈಡ್ಲೈನ್ಸ್ ಬಂದಿದ್ದರೂ ಕೂಡ ಬಟ್ ಕೆಲವೊಬ್ಬರು ಈ ರೀತಿ ಕೇಳ್ತಾ ಇದ್ದಾರೆ. ಬಟ್ ನಾವು ಹೋಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅದೇನು ಅಂತ ಹೇಳಿ ವೆಯ್ಟ್ ಮಾಡಬೇಕು, ಓಕೆನಾ? ಪ್ರತಿಯೊಂದು ಕೂಡ ಕಾಲ್ form ಆಗುತ್ತೆ. ಎಲ್ಲರೂ ಕೂಡ ಇವತ್ತಿಂದನೇ ನಿಮ್ಮ ಸ್ಟಡಿನ ಓದ್ಕೊಳ್ಳಿ, ಎಲ್ಲ ಕೂಡ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಇನ್ನೂ ಏನಾದರೂ ಓಕೆ, ಎಲ್ಲ ವೀಡಿಯೋಸಲ್ಲಿ ಹೇಳ್ತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಯಾವುದೇ ರೀತಿ ಸುಮ್ಮ ಸುಮ್ಮನೆ ಹೇಳ್ತಕ್ಕಂಥ ವೀಡಿಯೋಸ್ ಅಲ್ಲ, ಓಕೆನಾ? ಹಾಗಾಗಿ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಸೊ ಅಲ್ಲೂ ಕೂಡ ನಾನು ಉತ್ತರಿಸ್ತೀನಿ. ಇನ್ನು ಸಿ ಆ್ಯಂಡ್ ಆರ್ ರೂಲ್ ಬಗ್ಗೆ ಕೇಳೋದಾದರೆ ಎಲ್ಲ ಸಿ ಆ್ಯಂಡ್ ಆರ್ಗಳು ಕೂಡ ನಿಮ್ಗೆ ಹೇಳ್ದಂಗೆ ರೆಡಿ ಆಗ್ತಾನೆ ಇದೆ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ, ಯಾಕೆಂದರೆ ಯಾವುದೇ ರೀತಿಯ ಡೌಟ್ಸ್ ಬೇಡ ಅಂತ. ಕೇಸು ಕೋರ್ಟು ಅಂತ ಎಲ್ಲ ಹೋಗ್ಬಿಡ್ತಾರೆ ಅಲ್ವಾ? ಸಿ ಆ್ಯಂಡ್ ಆರ್ ರೂಲಲ್ಲಿ ಇವ್ರು ಇರ್ತಕ್ಕಂತಹ ಅಂಶವನ್ನು ಪರಿಗಣನೆ ಮಾ ಇಲ್ಲ ಅಂದರೆ ಅವ್ರು ಅಂದರೆ ಅವ್ರು ಕೊಟ್ಟಿರೋ ಅವ್ರು ಕೊಟ್ಟಿಲ್ಲ ಅಂದರೆ ಹೋಗ್ಬಿಡ್ತಾರೆ. ಹಾಗಾಗಿ ಪ್ರತಿಯೊಂದೂ ಕೂಡ ಸಿ ಆ್ಯಂಡ್ ಆರ್ ರೂಲಲ್ಲಿ ಅವರು ಮೆನ್ಷನ್ ಮಾಡ್ತಾರೆ. ಹಾಗಾಗಿ ಈ ಈ ಸಲ ಏನಿದೆನೋ ಪ್ರೋಸೆಸ್ಸು, ಈ ಸಿ ಆ್ಯಂಡ್ ಆರ್ ರೂಲ್ನ ಅದು ಕೂಡ ಪ್ರೋಸೆಸ್ ನಡೀತಾ ಇದೆ, ಯಾವ ರೀತಿ ಏನು ಅಂತ ಅದು ಕೂಡ ಪ್ರೋಸೆಸ್ ನಡೀತಾ ಇದೆ. ಇನ್ನೂ ಏನಾದರೂ ಕಮೆಂಟ್ ಇದ್ದರೆ ಮಾಡಿ, ಓಕೆ. ಅದನ್ನು ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೇಳೋ ಸಾಧ್ಯತೆಗಳನ್ನ ಮಾಡ್ತೀನಿ, ಓಕೆನಾ? ಟಿ ಇ ಟಿ ಪ ನಿಮ್ಮೆಲ್ಲರ ಪರವಾಗಿ ಟಿ ಇ ಟಿಗೆ ನಾನು ಒಬ್ಬರು ಗೊತ್ತಿರ್ತಕ್ಕಂತಹ ವ್ಯಕ್ತಿನ, ಓಕೆ, ಟಿ ಇ ಟಿ ಅಲ್ಲೇ ಇದ್ದಾರೆ, ಅವ್ರನ್ನ ಯಾವಾಗ ಕಾಲಾಗುತ್ತೆ ಅಂತ ಕೇಳಿ ನಿಮಗೆ ಅಥೆಂಟಿಕ್ ಇನ್ಫಾರ್ಮೇಷನ್ನ ಹೇಳ್ತೀನಿ. ಕಾಲಾಗುತ್ತೆ ಏಪ್ರಿಲಲ್ಲಿ ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಕಾಲ್ ಆಗೇ ಆಗುತ್ತೆ. ಬಟ್ ಹಬ್ಬ ಅಂದರೆ ಏಪ್ರಿಲ್ ಅಥವಾ ಮೇನಲ್ಲಿ ಒಂದು ತಿಂಗಳು ಡಿಫ್ರೆನ್ಸ್ ಇರ್ಬೋದು. ಹಾಗಾಗಿ ಇವತ್ತು ಓದ್ಕೊಳ್ಳಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ಕಾಲ್ ಮಾಡಿ. ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗಿ ಅಂತ ಹೇಳ್ತಾ, ಓಕೆನಾ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಓಕೆ. ನನಗೆ ವಿಡಿಯೋ ಮಾಡೋಳ್ಗೆ ಕಾಲ್ ಬೇರೆ ಎಲ್ಲ ಕಾಲ್ form ಆಗುತ್ತೆ ಅಂತ ಇದ್ದಾಗ ಟೆನ್ಷನ್ ನಮಗೆ ಆಗುತ್ತೆ, ಇನ್ನು ಎಕ್ಸಾಮ್ ಬರೆಯೋರು ನಿಮಗೂ ಕೂಡ ಟೆನ್ಷನ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Thanks for.